ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನನ್ನ ಹೆಸರು ವೆಂಕಟೇಶ್ ಅಂತ, ಭೀಮ್ ಆರ್ಮಿಯ ಜಿಲ್ಲಾಧ್ಯಕ್ಷ. ವಿಷಯ: ಸರ್ಕಾರದ ನಿಯಮ ಪಾಲಿಸದೆ ಎಫ್ ಡಿ ಅನ್ನು ವಾರ್ಡನ್ ಆಗಿ ನೇಮಕ ಮಾಡಿದ್ದಾರೆ. ಅದನ್ನು ರದ್ದುಪಡಿಸಬೇಕಂದು ಇಂದು ಡಿ ಸಿ ಆಫೀಸ್ ಹತ್ರ ನಾವು ಭೀಮ್ ಆರ್ಮಿ ಕಡೆಯಿಂದ ಮೆಮೊರಂಡಮ್ ಕೊಡಕ್ಕೆ ಬಂದಿದ್ವಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಭೀಮ್ ಆರ್ಮಿಯ ವೆಂಕಟೇಶ್ ಜಿಲ್ಲಾಧಿಕಾರಿ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದು ಏನೆಂದರೆ, ಕೇಂದ್ರ ಕಚೇರಿ ಸುತ್ತೋಲೆಯನ್ನು ಗಾಳಿಗೆ ತೂರಿ ವಿಚಾರ ಹೆಚ್ಚುವರಿ ಪ್ರಭಾವವನ್ನು ವಹಿಸಿಕೊಂಡಿರ್ತಾರೆ. ಕಾರಣ, ಸರ್ಕಾರದ ಸುತ್ತೋಲೆಯಲ್ಲಿ ಸೂಚಿಸಿರುವಂತೆ ವಿದ್ಯಾರ್ಥಿ ನಿಲಯದಲ್ಲಿ ವಾರ್ಡನ್ ಸಿಬ್ಬಂದಿ ಕೊರತೆ ಇದೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಹಿತದೃಷ್ಟಿಯಿಂದ ಹಾಗೂ ಆಡಳಿತ ಸುಧಾರಣೆ ಹಿತದೃಷ್ಟಿಯಿಂದ ವಿದ್ಯಾರ್ಥಿ ನಿಲಯಗಳನ್ನು ಸಮೀಪ ಪ ಸಮೀಪದಲ್ಲಿರುವ ವಾರ್ಡನ್ ಅವರಿಗೆ ತಾತ್ಕಾಲಿಕವಾಗಿ ಪ್ರಭಾವಹಿಸಿ ಅದ್ಯ ಅಗತ್ಯ ಕ್ರಮ ಕೈಗೊಳ್ಳುವುದು ಸರ್ಕಾರದಿಂದ ಸುತ್ತೋಲೆಯನ್ನು ತಿಳಿಸುತ್ತದೆ. ಮುಂದುವರೆದ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳು ಶ್ರೀಮತಿ ಸರೋ ಸರೋಜೇಶ್ವರಿ ರಾಜೇಶ್ವರಿ ಇವರು ಆರು ದಿವಸ ಆದರೂ ಕಳೆದ ಸಹ ಯಾವುದೇ ರೀತಿಯ ಸಮಾಜ ಕಲ್ಯಾಣ ಇಲಾಖೆಯಿಂದ ಉಪನಿರ್ದೇಶಕರಿಗೆ ರದ್ದುಪಡಿಸುವ ವಿಷಯ ಕುರಿತು ಬೇರೆ ಬೇರೆ ನಿಲ್ಲದೆ ವಾರ್ಡನ್ಗೆ ನಿಯೋಜನೆ ವಹಿಸಬೇಕೆಂದು ತಿಳಿಸುವುದರಿಂದ ವಿಷಯ ಕುರಿತು ವರದಿಯನ್ನು ನೀಡುವುದಿಲ್ಲ ನೀಡುವುದಿಲ್ಲ. ಆದ್ದರಿಂದ ಈ ಕೂಡಲೇ ನಿಯೋಜನೆಗೊಂಡಿರುವ ವಾರ್ಡನ್ ಹುದ್ದೆಯನ್ನು ರದ್ದುಪಡಿಸಿ ಮೂಲಕ ಸ್ಥಳಕ್ಕೆ ಶಿವಪ್ಪ sandur ಇಲ್ಲಿಗೆ ವಾಪಸ್ಸು ಕಳಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.